ಆಲಮಟ್ಟಿ ಅಣೆಕಟ್ಟು ಎತ್ತರ, ಅಣೆಕಟ್ಟಿನ ಎತ್ತರ, ರೇವಣ ಸಿದ್ದೇಶ್ವರ ಏತ ನೀರಾವರಿ ಎರಡನೇ ಹಂತ, ರೇವಣ ಸಿದ್ದೇಶ್ವರ ಏತ ನೀರಾವರಿ ಹಂತ ಎರಡನೇ ಹಂತ, ಗುತ್ತಿ ಬಸವಣ್ಣ ಚಿಮ್ಮಲಗಿ ಮುಳವಾಡ ಇಂಡಿ ಬ್ರಾಂಚ್ ಕೆನಾಲ್ಗಳು ಪೂರ್ಣಗೊಳಿಸಲೇಬೇಕು, ಗೊಳಿಸಲೇಬೇಕು. ತಿಡಗುಂದಿ ಶಾಖಾ ಕಾಲುವೆ ಉಪ ಕಾಲುವೆಗಳು.
ವಿಚಾರ ಮಾಡಿಸಿ ತಕ್ಷಣದಾಗ ಬಜೆಟ್ನಾಗ ಎರಡು ಐವತ್ತು ಕೋಟಿ ರೂಪಾಯಿ ಅನೌನ್ಸ್ ಮಾಡ್ಯಾರ.
ಓಕೆ, ಡಿಸ್ಟರ್ಬ್ ಆಗಂಗಿಲ್ಲ, ಡಿಸ್ಟರ್ಬ್ ಆಗಂಗಿಲ್ಲ.
ಒಂದು ತಾಸಿನಾಗ.
ಇಲ್ಲ, ಹೇಳ್ರಿ.
ಇಂಥ ಬಿಜಾಪುರ ಇತಿಹಾಸ ಅಲ್ಲ, ಇಡೀ ಭಾರತ ಇತಿಹಾಸದೊಳಗೆ ಯಾವ ಸ್ಕೀಮ್ ಆಗಿಲ್ಲ.
ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ಬಿಜಾಪುರದಲ್ಲಿ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಒಂದು ಬೃಹತ್ ರೈತರ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲರೂ ಅಂದವರು, ಸ್ವತಃ ಎಂ ಬಿ ಪಾಟೀಲ್ ನೀರಾವರಿ ಮಂತ್ರಿ, ಏನ್ರಿ ಹಿಂದೆ ಹೊಡ್ಕೊಂಡ್ ಬರ್ತೀರಿ, ನಮ್ಮ ನೀರು ಕಡಿಮೆ ಬರ್ತೇವೆ ಸಹಿತ ಎಲ್ಲ ಕಾಗದ ಸಾಹೇಬ್ರಂತೂ ಮನೆ ಮೇಲೆ ಬೀಳ್ತಿದ್ರು, ಏ ಆಗೋದಿಲ್ಲ ನಡಿ ಹಿಂಗೆಲ್ಲ ಅಂದವರು. ಅವರೇ ಎಂ ಬಿ ಪಾಟೀಲ್ ಸಾಹೇಬರು ಬಂದರು, ಅದೇ ಕಾಗದ ಸಾಹೇಬರು ಬಂದರು, ಬೊಮ್ಮಾಯಿ ಸಾಹೇಬರು ಬಂದರು, ಎಲ್ಲರೂ ಬಂದು ಆ ಕೆಲಸ ಮಾಡಿಕೊಟ್ರು.
ಈ ರ್ಯಾಲಿಯ ಉದ್ದೇಶ ಏನಂದರೆ, ಆಲ್ಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕು
ಅದಕ್ಕೆ ಎಲೆ ಮರೆಕಾಯಿ ಮಾಡುವಂಥ ಒಬ್ಬ ಮಹಾನುಭಾವರು ನಮ್ಮಲ್ಲಿ ಬಂದಿದ್ದಾರೆ.
ನೀರನ್ನು ನಿಲ್ಲಿಸಿ
ಅದಕ್ಕೆ ಈ ವಿಚಾರ ನಿನ್ನೆ ಅವ್ರ ಜೋಡಿ ಮಾತಾಡಿದ ಡಿಸ್ಕಷನ್, ಅವರು ತಮ್ಮದೇ ಆದಂಥ ಒಂದು ದಿಕ್ಕಿನೊಳಗೆ ಹೇಳ್ಯಾರ.
ಸಂತ್ರಸ್ತರಿಗೆ ಪರಿಹಾರವನ್ನು ಕೊಡಬೇಕು. ರೇವಣಸಿದ್ದೇಶ್ವರ ಏತ ನೀರಾವರಿಯನ್ನು ತ್ವರಿತಗತಿ ಗತಿಯಲ್ಲಿ ಪೂರ್ತಿ ಪೂರ್ಣಗೊಳಿಸಬೇಕು ಮತ್ತು ಬಿಜಾಪುರ ಜಿಲ್ಲೆಯ
ಆ ನಾವು ನಮ್ಮದೇ ಆದ ಪ್ರಯತ್ನ ಮಾಡತ್ತೀವಿ. ನಮ್ಮ ಪ್ರಯತ್ನಕ್ಕೆ ಅವರು ಧ್ವನಿ ತುಂಬಿಸಿ ಆ ಲೆವೆಲ್ದಾಗ ಅವ್ರು ಎಷ್ಟು ಸೌಕರ್ಯವಾಗಿ ಕೆಲಸ ಮಾಡ್ತಾರೆ, ನಾವು ಏನು ಮಾಡ್ತೇವ ನಮ್ಗಿಂತ ಹತ್ತು ಪಟ್ಟು ಅವ್ರು ಕೆಲಸ ಮಾಡುವಂಥ ವ್ಯಕ್ತಿತ್ವ ಅದಾರ.
ಅತಿ ಉದ್ದವಾದ ಒಂದೂರ ಎಂಬತ್ತೇಳು ಕಿಲೋಮೀಟರ್ ಉದ್ದವಾದ ಡೋನಿ ನದಿಯ ಹೂಳನ್ನು ಎತ್ತಿ ಈ ರೈತರಿಗೆ ಅನುಕೂಲವನ್ನು ಮಾಡಿಕೊಡಬೇಕಂತೇಳಿ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿತ್ತು.
ಅವರು ನಮ್ಮನ್ನು ಉದ್ದೇಶಿಸಿ ಅವ್ರ ಮಾತು ಹೇಳಕ್ಕೆ.
ಮತ್ತು ಇದೇ ರೀತಿ ದ್ರಾಕ್ಷಿ ಬೆಳೆಗಾರರ ವಿಮೆ ಬಗ್ಗೆ ಗೊಂದಲ ನಿವಾರಣೆ ಮಾಡಬೇಕು ಮತ್ತು ಇನ್ನುಳಿದ
ಎಲ್ಲ ರೈತ ಮುಖಂಡರಿಗೆ,
ತೊಂಬತ್ತು ಒಂಬತ್ತು ಜನ ರೈತರಿಗೆ ಏನು ಬರಬೇಕಾದ ವಿಮೆಯನ್ನು, ದ್ರಾಕ್ಷಿ ಬೆಳೆಗಾರರ ವಿಮೆಯನ್ನು ತ್ವರಿತಗತಿಯಲ್ಲಿ ಜಿಲ್ಲಾಧಿಕಾರಿಗಳು ಅದನ್ನು ರೈತರಿಗೆ ಕೊಟ್ಟು ಅನುಕೂಲ ಮಾಡಿಕೊಡಬೇಕಂತೇಳಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ.
ರೈತಾಪಿ ವರ್ಗಕ್ಕೆ ನಮಸ್ಕಾರಗಳನ್ನು ಹೇಳುತ್ತಾ, ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶದ ವತಿಯಿಂದ
ಈ ಒಂದು ದೆಸೆಯಲ್ಲಿ ಒಂದು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ರೈತರು ಬಂದಿದ್ದರು.
ಬಿಜಾಪುರ ಜಿಲ್ಲೆಯ ಸಮಗ್ರ ನೀರಾವರಿಯ ಕನಸನ್ನು ಹೊತ್ತು
ಮತ್ತು ಎಲ್ಲ ಈ ಜಿಲ್ಲಾಧಿಕಾರಿಗಳ ಮುಖಾಂತರ
ಬಹಳಷ್ಟು
ಮುತುವರ್ಜಿ ವಹಿಸಿ
ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿತ್ತು.
ಹೋರಾಟವನ್ನು ಹಲವಾರು ಮುಖಂಡರುಗಳನ್ನು ಒಳಗೊಂಡು ಪದಾಧಿಕಾರಿಗಳಾಗಿರ್ತಕ್ಕಂಥ ಗುರುನಾಥ್ ಬುಗ್ಲಿಯವರು, ಮನಗೂರು, ನಮ್ಮ ಭೀಮಸೇನ್ ಕೊಕ್ರೆಯವರು, ಭಾಳಷ್ಟು ಜನ ಎಲ್ಲ ನಾಯಕರುಗಳು ಕೂಡ್ಕೊಂಡು ಒಂದು ಉತ್ತಮವಾಗಿರ್ತಕ್ಕಂಥ ಹೋರಾಟಕ್ಕೆ ತಾವೆಲ್ಲ ಭಾಗಿಯಾಗಿದ್ದೀರಿ.
ಮತ್ತು ಎಲ್ಲ ಶಾಸಕರಿಗೆ, ಸಚಿವರಿಗೆ, ಯಾವುದೇ ಪಕ್ಷ ಇರಲಿ, ಇವತ್ತು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಶಾಸಕರು ಆಲ್ಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕಕ್ಕೆ ನೀರು ನಿಲ್ಲಿಸಿ ನಿಲ್ಲಿಸಬೇಕಂಥೇಳಿ ವಿಧಾನಸಭೆಯನ್ನು, ವಿಧಾನ ಪರಿಷತ್ ಎಲ್ಲರೂ ಇರ್ಬೋದು, ಅವರು ಮಾತಾಡಬೇಕಲ್ಲೇ. ಇಲ್ಲೇ ಬಾಯಿ ಮುಚ್ಕೊಂಡು ಸುಮ್ಕೊಂಡ್ಬಾರ್ದು. ಯಾಕಂದರೆ ಕೆಲವೇ ಕೆಲವು ಶಾಸಕರು ಮಾತಾಡ್ತಾರೆ.
ರೈತ
ಈ ಆಲ್ಮಟ್ಟಿ ಬಗ್ಗೆ ಈ ಐದಾರು ಜಿಲ್ಲೆಗಳು, ಉತ್ತರ ಕರ್ನಾಟಕದ ಐದಾರು ಜಿಲ್ಲೆಗಳ ಅದಾವ.
ನೀರಿನ ಒಂದು ಸೌಲಭ್ಯವನ್ನು ಸರ್ಕಾರಗಳು ಒದಗಿಸಿಕೊಟ್ರೆ ಉತ್ತಮವಾಗಿರ್ತಕ್ಕಂಥ ಫಸಲನ್ನು ಬೆಳೆದು ಆರ್ಥಿಕವಾಗಿ ಸದೃಢವಾಗುವ ಜೊತೆಯಲ್ಲಿ ದೇಶದ ಒಂದು ಆರ್ಥಿಕ ಸಂಪನ್ಮೂಲ ಕೂಡ ಹೆಚ್ಚಿಗೆ ಮಾಡಿರ್ತಕ್ಕಂಥ
ಇರ್ದಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಐದುನೂರ ಇಪ್ಪತ್ತ್ನಾಲ್ಕು ಆಲ್ಮಟ್ಟಿಯನ್ನು ಪೂರ್ಣಗೊಳಿಸ್ತೀವಿ ಅಂಥೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದರು. ಮತ್ತು ದ್ರಾಕ್ಷಿ ಬೆಳೆಗಾರರಿಗೆ ಐದುನೂರು ಕೋಟಿ ರೂಪಾಯಿಗಳನ್ನು ನಾವು ಇಡ್ತೀವಿ ಅಂತೇಳಿ ತಮ್ಮ ಪ್ರಣಾಳಿಕೆಯಲ್ಲಿ ಅವರು ಘೋಷಣೆಯನ್ನು ಮಾಡಿದ್ದರು.
ಶಕ್ತಿಯನ್ನು ಹೊಂದಿರತಕ್ಕಂಥ ರೈತನಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರ್ತಕ್ಕಂಥ ನೀರು, ಆ ನೀರಿನ ಹೋರಾಟಕ್ಕಾಗಿ ಬಹಳ ಪ್ರಯತ್ನ ಮಾಡುವಂಥ ನಿಟ್ಟಿನಲ್ಲಿ ಬುಗ್ಲಿಯವರು ಚರ್ಚೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಈ ಹೋರಾಟಕ್ಕೆ ಯಾವ ರೀತಿಯಿಂದ ಅಲ್ಪ ಸ್ವಲ್ಪ ಸಹಾಯ ಮಾಡಿದ್ದನ್ನು ಹೇಳಿದರು.
ಅದರ ತಕ್ಕಂತೆ ಈಗ ಮೂರು ವರ್ಷ ಆಯ್ತು. ಈಗ ಇನ್ನು ಎರಡು ವರ್ಷ ಐತವ. ಎರಡು ವರ್ಷ ಉಳಿದಲ್ಲಿ ಏನು ಒಟ್ಟು ಹಣ ಬೇಕು, ಅದರಲ್ಲಿ ಅರ್ಧ ಹಣವನ್ನು ಈ ಬಜೆಟ್ನಲ್ಲಿ ಮೀಸಲಾಗಿಡಬೇಕು. ಇನ್ನು ಇನ್ನುಳಿದ ಅರ್ಧ ಹಣವನ್ನು ಮುಂದಿನ ಬಜೆಟ್ದಲ್ಲಿ ಅವರು ಇಟ್ಟು ನಮ್ಮ ಆಲ್ಮಟ್ಟಿ ಒಂದು ಏನು ಇತಿಹಾಸ, ಅರವತ್ತು ವರ್ಷದ ಇತಿಹಾಸ ಏನೈತಿ ಅದನ್ನು ಪೂರ್ಣಗೊಳಿಸಬೇಕು.
ಅದು ಆಗುವುದಂದ್ರೆ ಭಾಳ ಮಂದಿ ಕೈ ಹಚ್ತಾರೆ ಬುಗ್ಲಿ, ಒಂದು ಊರು ಸಿಗ್ತದೆ, ನಾ ಕೈ ಹಚ್ಚಿದೆ ಅಂತ ಉಳಿದಿದ್ರು ತಿಳ್ಕೊತಾರೆ. ಹಂಗೇನಿಲ್ಲ, ಮಾಡುವ ಪ್ರತಿಯೊಬ್ಬ ರೈತ, ನಾವು ಒಬ್ಬ ರೈತರು, ನೀವು ರೈತರು.
ಇಷ್ಟೊಂದು ಒಂದು ಕುಡಿಯೋ ನೀರು ಇರ್ಬೋದು, ಒಕ್ಕಲತನಕ್ಕೆ ನೀರು ಇರ್ಬೋದು, ಕೊಡದೇ ಇದ್ದ ಎಲ್ಲ ಸರ್ಕಾರಗಳು ನಾಚಿಕೆಗೇಡು ಸರ್ಕಾರಗಳು ಇವು.
ಕೆಲವೊಬ್ಬರು ಹೋರಾಟ ಮಾಡಿ ಯಶಸ್ವಿ ಅಥವಾ ಹೆಸರುಗಳನ್ನು ಪಡ್ಕೋತಾರೆ, ಕೆಲವೊಬ್ಬರು ಹಿಂದಿನಿಂದೇ ಅದಕ್ಕೊಂದು ಕಾರ್ಯವನ್ನು ಮಾಡುವ ಮುಖಾಂತರ ಕೆಲಸಗಳನ್ನು ಮಾಡ್ತಾರೆ.
ಯಾಕಂದ್ರೆ ಕುಡಿಯೋಕೆ ನೀರಿಲ್ಲ ಕೆಲವೊಂದು ಊರುಗಳು. ಇನ್ನೂವರೆಗೆ ಸ್ವತಂತ್ರ ಸಿಕ್ಕಿ ಎಪ್ಪತ್ತು ವರ್ಷ ಆದರೂ ಇನ್ನೂ ಕುಡಿಯೋ ನೀರಿನ ಸಲಾಗಿ ರೈತರು ಅವ್ರ ಹೆಸರಲ್ಲೇ ಶಂಕ ಹೊಡ್ಯಾಕತ್ಯಾರ.
ಈ ವಿಷಯವಾಗಿ ಗುರುನಾಥ್ ಬುಗ್ಲಿಯವರು, ನಮ್ಮ ಎಂ ಎಂ ಪಾಟೀಲರು, ನಮ್ಮ ಕನ್ನೂರಿನ
ಅದಕ್ಕೆ ಈ ಒಂದು ಶಾಸಕರು ನೀರಾವರಿ ಸಂಪೂರ್ಣ ಈ ಅರ್ಧ ಏನು ಪೂರ್ತಿಗೊಳಿಸ್ತೀವಿ ಅಂತೇಳಿ ಹೇಳಿದಾರೆ.
ಶಿಕ್ಷಕರು, ಆಮೇಲೆ ಭಾಳಷ್ಟು ಜನ ಕುಂಬಾರವರು ಎಲ್ಲರೂ ಬಂದಿದ್ದರು. ಬಂದಾಗ ನಾನು ಅವ್ರ ಜೊತೆ ಒಂದು ಸುಮಾರು ಒಂದು ಎರಡು ಗಂಟೆಗಳವರೆಗೆ ಚರ್ಚೆ ಮಾಡಿ, ನೀವು ಮಾಡಿ ಹೋರಾಟ ಹೋರಾಟ ಮಾಡದಿದ್ದರೆ ಕೆಲಸ ಕೊಡೋಂಗಿಲ್ಲ, ಹೋರಾಟ ಮಾಡಿರಿ, ಹೋರಾಟ ಸಾಂಕೇತಿಕವಾಗಿ ಅಲ್ಲದೆ ನೀವು ಸರ್ಕಾರದ ಗಮನ ಸೆಳೆ ಕೆಲಸ ಮಾಡಿರಿ, ಸರ್ಕಾರಕ್ಕೆ ಅದರದ ಮನವರಿಕೆ ಆಗಲಿ, ಸರ್ಕಾರದಲ್ಲಿ ಹಣ ಇಲ್ಲ, ಬಜೆಟಲ್ಲಿ ಕೊರತೆ ಅದ, ಭಾಳಷ್ಟು ಮಂದಿ ಭಾಳಷ್ಟು ತೊಂದರೆಗಳನ್ನು ಹೇಳ್ತಾರೆ.
ಅರ್ಧ ಹಣವನ್ನು ಈ ಬಜೆಟ್ದಲ್ಲಿ ಮೀಸಲಿಡ್ಲಿಕ್ಕಂದ್ರೆ ರಾಜೀನಾಮೆ ಕೊಟ್ಟು ಅವ್ರ ಮನೆಗೆ ಹೋಗಬೇಕು, ಚುನಾವಣೆಗೆ ಸಿದ್ಧರಾಗಬೇಕಂತೇಳಿ ನಾನು ಭಾರತೀಯ ಕಿಸಾನ್ ಸಂಘದಿಂದ ಅವರಿಗೆ ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತು ಇನ್ನೊಂದು ಅತಿ ಮಹತ್ವದ ಒಂದು ದ್ರಾಕ್ಷಿ ಬೆಳೆಗಾರರಿಗೆ ದುಃಖದಾಯಕ ಸಂಗತಿ ಅಂದ್ರೆ, ಈಗ ಎರಡು ವರ್ಷ ನಮ್ಮ ದ್ರಾಕ್ಷಿ ಬೆಳೆಗಾರರು ಒಂದು ಒಳ್ಳೆಯ ರೇಟನ್ನು ಬಂದು ಚೆನ್ನಾಗಿದ್ದೀವಿ, ನಾವು ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಂಡಿದ್ದೀವಿ.
ಯಾರೂ ನಮ್ಮಲ್ಲಿ ಸಫಿಷಿಯೆಂಟ್ ಅದ ಬಂದು ತಗೊಂಡು ಹೋಗ್ರಂತ ಅನ್ನಂಗಿಲ್ಲ. ಆದರೂ ನಾವು ಮಾಡ್ ಮಾಡಲಾರ್ದೆ ಅವ್ರು ಕೊಡಂಗಿಲ್ಲ.
ಆದರೆ ಇವತ್ತು ಚೈನಾ ಒಂದು ಚೈನಾ ದೇಶದಿಂದ ಅಫ್ಘಾನಿಸ್ತಾನದ ಮೂಲಕ ಚೈನಾ ದೇಶದ ಒಣ ದ್ರಾಕ್ಷಿ ಅಂದ್ರೆ ಕಳಪೆ ಮಟ್ಟದ ಒಣ ದ್ರಾಕ್ಷಿ ಏನು ಇವತ್ತು ಬರ್ತಾ ಇದೆ, ಅದನ್ನು ಅಂಡ್ರ ಇನ್ವಾಯ್ಸ್ ಮಾಡಿರಿ, ಅಂಡ್ರ್ ಬಿಲ್ಲಿಂಗ್ ಮಾಡಿ ಒಂದು ಭಾರತ ದೇಶಕ್ಕೆ ತರ್ತಾ ಇದ್ದಾರೆ.
ಇದನ್ನು ನೀವು ಮಾರಾಟ ಇದನ್ನು ಹೋರಾಟ ಮಾಡಿ ನೀವು ಅದನ್ನು ಪಡ್ಕೊಳ್ಬೇಕಾಗ್ತದೆ ಅನಿವಾರ್ಯ ಅಂತಕ್ಕಂಥ ಚರ್ಚೆಯನ್ನು ಈ ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಚರ್ಚೆ ಮಾಡಿ ಇವತ್ತು ಅದು ಸಾಂಕೇತಿಕವಾಗಿ ಮಾಡಿ ಇದಕ್ಕೆ ತಾನೇ ನಮ್ಮ ಬಿಜಾಪುರಿನ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಸರ್ಕಾರಕ್ಕೆ ಅದನ್ನು ಕಳಿಸಿಕೊಡ್ತಕ್ಕಂಥ ಪ್ರಸ್ತಾವನೆಯನ್ನು ತಮ್ಮ ಮುಖಾಂತರ ಅವರು ಮಾಡ್ತೀನಿ ಅಂತ ಹೇಳಿ ಭರವಸೆಯನ್ನು ಕೂಡ ಕೊಟ್ಟು ಹೋಗಿದ್ದಾರೆ.
ಅದನ್ನು ತಂದು ಇಲ್ಲಿ ಭಾರತ ದೇಶದ ಒಂದು ಒಣ ದ್ರಾಕ್ಷಿ ಅಂತೇಳಿ ಹೇಳಿ ಅವರು ಮಾರ್ತಾ ಇದ್ದಾರೆ.
ಈ ನೀರಾವರಿ ಹೋರಾಟ
ಇದರಿಂದ ನಮ್ಮ ಒಣ ದ್ರಾಕ್ಷಿಯ ರೇಟು ಕಡಿಮೆಯಾಗಿ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ.
ಇದು ಮೂರ್ನಾಲ್ಕು ಯೋಜನೆಗಳು ಇದರಲ್ಲಿ ಕೂಡ ಈಗಾಗಲೇ ಹೋರಾಟ ಮಾಡಿದಂಥ ಬಹಳ
ಯಾಕಂದ್ರೆ ನಾವು ಹತ್ತು ವರ್ಷ ಹದಿನೈದು ವರ್ಷ ಬರಗಾಲ ಬಿದ್ದು ಮಳೆ ಹಾನಿಯಾಗಿ ಆನೇಕಲ್ಲು ಬಿದ್ದು ಹೋರಾಟ ಮಾಡಿ ಈಗ ಎರಡು ವರ್ಷ ಆಯ್ತು ನಮಗೆ ಒಂದು ರೇಟ್ ಚೆನ್ನಾಗಿ ಸಿಗ್ತಾ ಇದೆ.
ಒಂದೊಂದು ಹಂತದಲ್ಲಿ ಅವರು ಯಶಸ್ವಿಯಾಗಿದ್ದರು ಕೂಡ ನಮ್ಮ ಇಲ್ಲಿ ಸರ್ಕಾರದಾಗ ಮತ್ತು
ಈ ರೈತರನ್ನ ಈಗ ಚೆನ್ನಾಗಿ ರೇಟ್ ಸಿಗೋದನ್ನು ಕೆಲವೊಂದು ಸಾಗ್ಲಿಯ ಸಾಂಗ್ಲಿಯ ಏಜೆಂಟ್ರುಗಳು ಏನು ಕಮಿಷನ್ ಏಜೆಂಟ್ರ್ ಅದಾರ, ಅವರು ಇದನ್ನು ಇಂಪೋರ್ಟ್ ಮಾಡಿಕೊಂಡು ಭಾರತ ದೇಶದ ಒಂದು ಸಿಸ್ಟಮನ್ನು ಹಾಳು ಮಾಡ್ತಾ ಇದ್ದಾರೆ.
ರಾಜಕೀಯ ಒಳಗೆ ಹೆಂಗಂದ್ರೆ ಯಾರು ಪ್ರಭಾವಿ ಎಮ್ ಎಲ್ ಇರ್ತಾರೆ, ಯಾರು ಪ್ರಭಾವಿ ನಾಯಕರು ಇರ್ತಾರೆ, ಅವ್ರು ಸ್ವಲ್ಪ ಹೆಚ್ಚಿಗೆ ಕೆಲಸ ಮಾಡ್ತಾರೆ. ಈಗ ನೀವು ಬಹುತೇಕ ಒಂದು ಎಲ್ಲರೂ ಒಂದು ಮಟನ್ ಗಿಟನ್ ಬಿದ್ದಿರ್ತದೆ ರೋಡ್ ಮೇಲೆ, ನಾಯಿಗಳೆಲ್ಲ ತಿಂತಿರ್ತಾವ, ಎಲ್ಲ ಚಾಲು ಒಂದು ಒಂದು ದೊಡ್ಡ ನಾಯಿ ಬರ್ದು ಎಲ್ಲ ಓಡಿ ಹೋಗ್ಬಿಡ್ತಾವ, ಅದು ಎಲ್ಲ ತಿಂದು.
ಈ ಎಲ್ಲ ಏನು ಎಂ ಪಿಗಳು ಅದಾರ ಎಚ್ಚರಗೊಳ್ಬೇಕು. ಇದನ್ನು ಗೃಹ ಮಂತ್ರಿಗೆ ಇರ್ಬೋದು, ಪ್ರಧಾನಮಂತ್ರಿಗಳಿಗೆ ಇರ್ಬೋದು, ಭಾರತ ಸರ್ಕಾರಕ್ಕೆ ಅವರಿಗೆ ದೇಶದ ದ್ರಾಕ್ಷಿ ಬೆಳೆಗಾರನ ಸ ರಕ್ಷಿಸಬೇಕಂತೇಳಿ ಈ ಮೂಲಕ ನಾನು ಕೇಳ ಕೇಳ್ಕೊಳ್ತಾ ಇದ್ದೇನೆ.
ಇದು ಬಹಳಷ್ಟು ಪ್ರಸ್ತುತ ಉದಾಹರಣೆ. ಹಂಗೆ ಕೆಲವೊಂದು ಇದು ನಾವು ಭಾಳ ಕಡೆ ನೋಡ್ತೇವೆ. ಈಗ ಕೆಲವೊಬ್ರು ಸಾಂಕೇತಿಕವಾಗಿ ಇಲ್ಲಿ ಹೋರಾಟ ಮಾಡಲಾರ್ದೆ ನಮಗೂ ಏಟು ಬರ್ತದೆ ಕೂಡಪ್ಪ, ನಾವು ಮಾಡ್ತೇವೆ ಅನ್ನೋಂಥವ್ರು ಏನು ಇರ್ತಾರೆ ಅವ್ರಿಗೆ
ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರೆ, ಭಾರತೀಯ ಕಿಸಾನ್ ಸಂಘದ ರಾಜ್ ಕರ್ನಾಟಕ ರಾಜ್ಯದ ಅಧ್ಯಕ್ಷರು.
ದಿನಾಂಕ ಇಪ್ಪತ್ತೊಂದು
ಪಾಪ್ಯುಲರ್ ಪ್ರೋಗ್ರಾಮ್ ಸಲುವಾಗಿ ಐವತ್ತು ಸಾವಿರ ಕೊಡ್ತೇವೆ, ಒಂದು ಲಕ್ಷ ಕೊಡ್ತೇವೆ ಖರ್ಚು ಮಾಡ್ತಾರೆ.
ಜನವರಿ
ಇಂಥ ಬೃಹದಾಕಾರದ ಇರ್ತಕ್ಕಂಥ ನೀರಾವರಿ ಯೋಜನೆಗಳಿಗೆ ಅವ್ರು ಖರ್ಚು ಮಾಡಿದ್ರೆ ಆನ್ಲೈನ್ ಪಾಪ್ಯುಲರ್ ಪ್ರೋಗ್ರಾಮ್ದ ಅವಶ್ಯಕತೆಯೇ ಬೀಳಂಗಿಲ್ಲ.
ಸಿದ್ದೇಶ್ವರ ಗುಡಿಯಿಂದ ಹನ್ನೆರಡು ಗಂಟೆಗೆ ಮೆರವಣಿಗೆ ಮಾಡ್ಕೊತ ಬಂದು ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ನಾವು ಸಾಂಕೇತಿಕ ಧರಣಿ ಸತ್ಯಾಗ್ರಹ ಆರಂಭ ಮಾಡಿದೆವು.
ಎರಡು ಸಾವಿರ ಕೊಟ್ಟೆ, ಐದುನೂರು ಕೊಟ್ಟೆ, ಸಾವಿರ ಕೊಟ್ಟೆ, ಅಕ್ಕಿ ಕೊಟ್ಟೆ, ಇಂಥವೆಲ್ಲ ಮಾಡೋಕ್ಕಿಂತ ಒಂದ್ಸಲ ಒಂದು ವರ್ಷ ಖರ್ಚು ಮಾಡಿ ಬಜೆಟ್ ಕೊಡಲಿ, ಎರಡು ವರ್ಷದ ಬಜೆಟ್ನಾಗೆ ಈ ನೀರಾವರಿ ಯೋಜನೆ ಕಂಪ್ಲೀಟ್ ಆಗ್ತದೆ.
ಆರಂಭ ಮಾಡಿದಾಗ ವಿವಿಧ ಮುಖಂಡರೆಲ್ಲ ಮಾತಾಡಿದರು. ಜಿಲ್ಲಾಧಿಕಾರಿಗಳು ಬಂದರು. ಬಂದು ನಮ್ಮೆಲ್ಲ ಮನವಿಯನ್ನು ತೊಗೊಂಡ್ರು, ಹೋಗೊಟ್ರು. ಇದಕ್ಕೆ ಸರ್ಕಾರಿ ಮಟ್ಟದೊಳಗೆ ನಾನು ಸೀರಿಯಸ್ ಆಗಿ ಕಳಿಸ್ತೀನಿ, ಇದಕ್ಕೆ ಪರಿಹಾರವನ್ನು ಕಂಡು ಕೊಡ್ತೀನಿ ಅನ್ನೋಂಥ ಭರವಸೆಯನ್ನು ಕೂಡ ಕೊಟ್ಟರು.
ಇದನ್ನ ಸರ್ಕಾರ ಮುತುವರ್ಜಿ ವಹಿಸಿ ಮಾಡಬೇಕು.
ಹಾಗಾಗಿ ರೈತರು ಸಾಂಕೇತಿಕ ನಾವು ಧರಣಿ ಮಾಡ್ತಾಯಿದ್ದೀವಿ.
ಅದು ಬಂದ್ ಮಾಡೋದು ಕೆಟ್ಟ ಹೆಸರು ಬರ್ತದೆ.
ಇದೊಂದು ಅವಕಾಶ ಡಿ ಸಿ ಅವ್ರಿಗೆ ಅವಕಾಶ ಕೊಡ್ತೀವಿ, ಸರ್ಕಾರಕ್ಕೆ ಅವಕಾಶ ಕೊಡ್ತೀವಿ.
ಏನಿಲ್ಲ, ಅದು ಒಂದು ತಿಂಗಳಿಗೆ ಅದೇ ಮಾಡ್ತೀವಲ್ಲ, ಇಲ್ಲಿ ಮಾಡ್ತಕ್ಕಂಥ ಯೋಜನೆ ಅದನ್ನು ಬಜೆಟ್ ಬಂದಿಲ್ಲ.
ಮುಂದಿನ ದಿನಮಾನದೊಳಗೆ ಬಜೆಟ್ನಾಗ ಏನಾದರೂ ಈ ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕು ರೇವಣಸಿದ್ದ ಎರಡನೇ ಭಾಗಕ್ಕೆ ಕೆಲವೊಂದು ಏನು ನಾವು ಬೇಡಿಕೆ ಇಟ್ಟಿಲ್ಲ, ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಮಾಡದೇ ಇದ್ದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಂತ ಎಲ್ಲ ರೈತರು ಒಕ್ಕೊಟ್ಟು ನಿರ್ಣಯ ಮಾಡಿದ್ದಾರೆ.
ಇಂಥ ಸಣ್ಣ ಯೋಜನೆಯಿಂದ ಜಿಲ್ಲಾ ಉಪಯೋಗಿಸಿಲ್ಲದಂಥ ಯೋಜನೆಗಳಿಗೆ ಖರ್ಚು ಮಾಡೋದಕ್ಕಾಗಿ ಸೂಚನಾ ಸರ್ಕಾರ ಯೋಜನೆ ಖರ್ಚು ಮಾಡಿದರೆ ಇದು ಶಾಶ್ವತವಾಗಿ ಉಳ್ತಕ್ಕಂಥ ಕಾರ್ಯ ಅಂತಕ್ಕಂಥ ಮಾತನ್ನ ಅವರಿಗೆ ಮನವರಿಕೆ ಮಾಡಿಕೊಡುವ ಕೆಲಸವನ್ನು ಮಾಡಿ ಸರ್ಕಾರದ ವತಿಯಿಂದ ಆದಷ್ಟು ಯಾವುದೇ ಸಚಿವರು ಯಾರೇ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಆಡಳಿತ ಮಾಡ್ತಾ ಇದ್ರೂ ಕೂಡ ನಾವೆಲ್ಲ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಸರ್ಕಾರದ ಒಂದು ಖ್ಯಾತಿಯನ್ನು ಕೊಡುವ ಮುಖಾಂತರ ಅವರ ಒಂದು ಹೆಸರನ್ನ ನಮ್ಮ ಕಡೆ ಜಕ್ಕೊಳ್ಳತಕ್ಕಂಥ ಕೆಲಸ ನಾವೆಲ್ಲ ರೈತಾಪಿ ಜನರು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ
ಅದೇ ಪ್ರಕಾರ ಈಗ ನಿರ್ಣಯ ಮಾಡಿ ನಾವು ಮುಂದಿನ ಏನೇನು ಕ್ರಮ ತೆಗೋಬೇಕು ಅನ್ನೋ ಒಂದು ದೊಡ್ಡ ಹೋರಾಟ ಮಾಡ್ಲಿಕ್ಕೆ ಒಂದು ಪಾದಯಾತ್ರೆ ಮಾಡಬೇಕು. ಮುಂದೊಂದು ಮೀಟಿಂಗ್ ಕರ್ಕೊಂಡು ಪಾದಯಾತ್ರೆ ಮಾಡೋದಾಗಲಿ, ರೋಡ್ ರಸ್ತೆ ರೋಕೋ ಮಾಡೋದಾಗಲಿ, ಬಜೆಟ್ ಅವ್ರಿಗೆ ಕಾಯ್ದು ನೋಡಿ ಬಜೆಟ್ನಾಗ ಹಣ ನಮ್ಮದು ಏನು ಆಸೆ ಈಡೇರಿಸಲಿಲ್ಲ ಅಂದ್ರೆ ಮುಂದಿನ ದಿನದೊಳಗೆ ಪ ನಾವು ಉಗ್ರವಾದ ಪ್ರತಿಭಟನೆ ಮಾಡೋಕೆ ನಿರ್ಣಯ ಇವತ್ತಾಯಿತು. ಹಾಗಾಗಿ ನಾವು ಸಾಂಕೇತಿಕ ಧರಣಿಯನ್ನು ಇವತ್ತು ಐದು ಗಂಟೆಗೆ ಮುಕ್ತಾಯ ಮಾಡಿದ್ವಿ.
ಸರ್ ಹೆಸರು ಹೇಳ್ರಿ.
ಇವತ್ತಿನ ಹೋರಾಟ ಮಾಡ್ತಾ ಇದ್ದೀವಿ.
ಗುರುನಾಥ್ ಶಂಕರ್ ಬಗಲಿ, ಭಾರತೀಯ ಕಿಸಾನ್ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು.
ಇದು ಸಾಂಕೇತಿಕ ಹೋರಾಟ ಆಗಿರೋದ್ರಿಂದ ಇದನ್ನು ನಾವು ಅವ್ರಿಗೆ.
ಒಟ್ಟಾರೆ ಬಿಜಾಪುರ ಜಿಲ್ಲೆಯ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಒಂದು ಏನು ಒಂದು ನೀರಾವರಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಆ ಹೋರಾಟ ಒಂದು ದಿನದ ಸಾಂಕೇತಿಕ ಧರಣಾ ಸತ್ಯಾಗ್ರಹ ಅಂತೇಳಿ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಡಿ ಸಿ ಕಚೇರಿವರೆಗೆ ಬಂದು ಆ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮ. ಅದರಂತೆ ನಾವೆಲ್ಲ ರೈತರು ನೀರಾವರಿ ಯೋಜನೆ ಏನಾಗಬೇಕು, ಯಾವ ಪ್ರಕಾರ ಆಗಬೇಕು, ಡೋಣಿ ನದಿ ಹೂಳೆತ್ತೋದು ಹೆಂಗಾಗಬೇಕು, ಕಬ್ಬಿನ ಬಿಲ್ ಯಾವ ರೀತಿ ಕೊಡಿಸ್ಬೇಕು ಅಂತಕ್ಕಂಥ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಡಿ ಸಿ ಅವರು ಏನು ಹೇಳಿದರು, ಈ ನೀರಾವರಿ ಬಗ್ಗೆ ನಾ ಸರ್ಕಾರದ ಗಮನ ಸೆಳಿತೀನಿ, ಡೋಣಿ ನದಿ ಹೂಳೆತ್ತೋದೇನದಲ್ಲ ಸರ್ವೆ ಮಾಡಿನೇ ಆ ಪ್ರಕಾರ ಮಾಡುವಂಗೆ ಯೋಜನೆ ಮಾಡ್ಲಿಕ್ಕೆ ಹಚ್ಚುನು. ನಾ ಈಗ ಏನಾಗೈತಿ ನಾನು ನೋಡಿ ಪರಿಶೀಲನೆ ಮಾಡ್ತೀನಿ. ಈಗಾಗಲೇ ದು ಬಿಡುಗಡೆ ಆದ ದುಡ್ಡಿನೊಳಗೆ ಯಾವ ರೀತಿ ಮಾಡ್ಯಾರ, ಮುಂದಿನ ಯೋಜನೆ ಪ್ರಕಾರ ಅದನ್ನು ಪೂರ್ತಿ ಸರ್ವೆ ಮಾಡಿ ಸರ್ವೆ ಪ್ರಕಾರ ಆ ಡೋಣಿ ನದಿ ಹೂಳೆತ್ತುವಂಥ ಒಂದು ಕಾರ್ಯಕ್ರಮವನ್ನು ಕೈಗೆ ತಗೋತೀವಿ ಅಂತ ಹೇಳೋದು.
ಆನಂತರ ಈ ಕಬ್ಬಿನ ಬಿಲ್ಲ ಈ ಹದಿನೈದು ದಿವಸದ ಒಳಗಾಗಿ ಕೊಡಬೇಕು.
ಮುಂದೆ ಮ್ಯಾಲಿನ ಹಳ್ಳಗಳಿಗೆ ಮ್ಯಾಲೇನು ಕೆರೆ ಕಾಲುವೆಗಳಿರ್ತಾವ, ಹಳ್ಳಗಳಿಗೆ ನೀರು ಬಿಟ್ಟಪ್ಪ ಅಂದ್ರೆ ಅವ್ರು ತಂದು ಗೋಕಾಕ್ದವರು ಅವೆಲ್ಲ ಮಾಡ್ತಾ ಇದ್ದಾರೆ.
ಈಗ ದೀಡ್ ತಿಂಗಳಾಯಿತು, ಯಾಕೆ ಕೊಡೋಲ್ರಿ, ಮತ್ತು ನೀವು ಏನು ಕ್ರಮ ಕೈಗೊಳ್ತೀರಿ ಅಂದಾಕ್ರೆ, ಇಲ್ಲ ಈಗ ಸದ್ಯ ನಾ ಯಾರು ಕೊಟ್ಟಿಲ್ಲ ಅವ್ರಿಗೆ ಅವ್ರ ಮೇಲೆ ಯೋಗ್ಯ ಕ್ರಮ ತೊಗೋತೇವೆ ಅಂತೇಳಿ ಡಿ ಸಿ ಅವ್ರು ಹೇಳ್ಯಾರ.
ಅವೆಲ್ಲ ನಿಂತು ನೀವು ನಿಮ್ಮ ನಿಮ್ಮ ಮಾತು ಕೇಳಿದ್ರೆ ಶಾಸಕರು ಮನಮೋಹನ್ ಶಾಸಕರು ಕೇಳ್ತಾರೆ.
ಇದು ನಾವು ಹೇಳಿಂದೇ ಅವರು ಹೇಳುವಂಥ ವ್ಯವಸ್ಥೆ ಆಗಬಾರ್ದು, ಅವ್ರ ಮೇಲೆ ಆ್ಯಕ್ಷನ್ ತೊಗೊಳುವಂಗೆ ಆಗಬಾರ್ದು.
ನಿಮ್ಮ ನಮ್ಮ ಶಾಸಕ ಹಾಂ ಕೇಳ್ತಾರೆ. ಅದೊಂದಿಟ್ಟು ನೀವು ಉಪಯೋಗ
ಅವ್ರು ತಮ್ಮ ಕೆಲಸ ಅಂತೇಳಿ ತಿಳ್ಕೊಂಡು ಹದಿನೈದು ದಿನದ ಒಳಗಾಗಿ ಯಾವ ಕೊಟ್ಟಿಲ್ಲ ಅವನ ಮೇಲೆ ಯೋಗ್ಯ ಕ್ರಮ ತೊಗೋಬೇಕು.
ಎಲ್ಲ ಮಿತಿಮಿತಿಯಾಗಿ ಸುಮ್ಮನೆ ಉಪದ್ರವ ಹುಯ್ಯೋ ಎಲ್ಲ ಕಾಲುವೆಗಳು ಎತ್ತಿನ ಮ್ಯಾಲ ಅವ್ರೆಲ್ಲ ಎತ್ತುಗಳಿಗೆ ಅವ್ರ ಪರಿಶೀಲನೆ ಮಾಡಿ ಸರಿಯಾಗಿ ಉಪಯೋಗ ಆಗಲ್ಲ, ಹಾಳಾಗಲ್ಲ ನೀರು ಬಿಡಿಸ್ಬೇಕು.
ಈ ರೈತರಿಗೆ ಅಥವಾ ಇನ್ನಿತರ ಯಾವುದೇ ಸಣ್ಣ ಪುಟ್ಟ ಜನರಿಗೆ ಯಾವುದೇ ಸರ್ಕಾರ ಯೋಗ್ಯ ಕ್ರಮ ಅಂತೇಳಿ ಒಂದು ಹೊತ್ತು ಹೊಡೆದ್ರೆ ನೋಟಿಸ್ ಹೊಡಿಸಿ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತಾರೆ.
ಅದೊಂದು ಮಾಡಿ ಕೆಲವೊಂದು ಭೂಮಿ ಕಳ್ಕೊಂಡವರು ಬಗೆಹರಿಸಲಿ ಅಂತ ಎರಡು ಸಾವಿರದ ಹದಿಮೂರ
ಆದ್ರೆ ಕಾರ್ಖಾನೆಗಳ ಮಾಲೀಕರ ಮೇಲೆ ಯಾಕೆ ಹಿಂಜರಿತಾರೆ, ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕತ್ಯಾರ ಅಂತ ಅನ್ನೋದು ಇದು ಐತಿ. ಅದನ್ನು ಆದಷ್ಟು ಶೀಘ್ರದೊಳಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಯಾರು ಬಿಲ್ ಹಾಕಿಲ್ಲ ಅವ್ರಿಗೆ.
ಏನು ಮಾಡ್ತೀವಿ ಮಾಡಬೇಕು. ನೆಕ್ಸ್ಟ್ ಏನಂದ್ರೆ ಈ ಬಜೆಟ್ ಒಳಗೆ ಎರಡು ಬಜೆಟ್ ಒಳಗೆ ಅವರು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮಾಡೋಂಗ ಎಲ್ಲೇ ಸಾಲ ಮಾಡಿ ಬಾಂಡ್ರ ಮಾಡಿ ನೌಕರರ ಪಗಾರಗಳು ಮಾಡಿ ನೀವೇನು ಬಾಕಿದವ್ರು ಮಾಡಿಲ್ಲ ಬಾಕಿ ಉಳಿದಂಥವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ನೀರಾವರಿ ನಮ್ಮ ಪಾತ್ರ ನೀರು ತಿಳ್ಕೊಂಡು ಮಾಡ್ಕೊಂಡು ಕನ್ವಿನ್ಸ್ ಮಾಡ್ಕೊಂಡು ಯಾಕಂದ್ರೆ ಇದನ್ನು ಹಾಳು ಮಾಡಿ ಸಮಸ್ಯೆ ಬಗೆಹರಿಸಿದಪ್ಪ ಅಂದ್ರೆ ಸಿದ್ದರಾಮಯ್ಯ ಹೆಸರು ಬೇರೆ ರೂಪಾಯಿ ಆಗ್ತದೆ.
ಆನಂತರ ಇವು ಉಳಿದ ಇನ್ನಿತರ ಕೆರೆ ಅಳತೆ ಆಗಿಲ್ಲ, ಮತ್ತು ವಿದ್ಯುತ್ ಸರಿಯಾಗಿ ಬರ್ಲಾಕತ್ತಿಲ್ಲ, ಇಂಥದ್ದು ನೂರಾರು ಇದು ಅದಾವೆ. ವಿಮೆ ಸರಿಯಾಗಿ ಬಂದಿಲ್ಲ ರೈತರಿಗೆ. ಆ ವಿಮೆ ಯಾರಿಗೆ ಬಂದಿಲ್ಲ ಅವ್ರಿಗೆ ವಿಮೆ ಬರಬೇಕು. ಮತ್ತು ಪರಿಹಾರ ಕೂಡ ಸರಿಯಾಗಿ ಮುಟ್ಟಿಲ್ಲ ಯಾರಿಗೆ ನಾಲ್ಕು ಸಾವಿರ, ಯಾರಿಗೆ ಆರು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಬಂದಾವ. ಆ ಪರಿಹಾರ ಕೂಡ ಏನು ಸರ್ಕಾರ ಮಾನದಂಡ ಮಾಡಿರಿ, ಹೆಕ್ಟೇರಿಗೆ ಎಷ್ಟಪ್ಪ ಹದಿನೇಳುವರೆ ಸಾವಿರ ಅಂತ ಹೇಳ್ತೀರಿ.
ಅದನ್ನು ಕನ್ಸಿಡರ್ ಮಾಡ್ತಾರೆ. ನಾವು ವಿಧಾನಸಭೆ ನಮ್ಮ ಲಕ್ಕಂತರಾಗ ಎಲೆಕ್ಷನ್ ಹೋಗಿದ್ದೆ, ಅವಾಗ ಮಾತು ಹೇಳಿದ್ರಿ ಸಿದ್ದರಾಮಯ್ಯ ನಿಮ್ಗೆ ಮೈತ್ರೀಕರಣದಾಗ ಗಣೇಶ ಸಿದ್ದರಾಮಯ್ಯ ಮಾತು ಕೊಟ್ಟ ಮಾಡೇ ಮಾಡ್ತಾನೆ ಅಂತ ಹೇಳ್ತಾನೆ ಅಂತ.
ಈಗ ಒಂದೇ ಹೆಕ್ಟೇರ್ ಒಳಗಿದ್ದವ್ರಿಗೆ ಹೆಕ್ಟೇರ್ ಕೊಡಿರಿ, ಈಗ ಎರಡು ಹೆಕ್ಟೇರ್ ಇದ್ದರು ಎರಡು ಹೆಕ್ಟೇರ್ ಕೊಡಿರಿ, ಹತ್ತು ಹೆಕ್ಟೇರ್ ಇದ್ದರೂ ನಿಮ್ದು ಎರಡೇ ಹೆಕ್ಟೇರ್ ಇತ್ತಂದ್ರೆ ಆ ಎರಡು ಹೆಕ್ಟೇರ್ಗೆ ಪೂರ್ತಿ ಹಣ ಬರಬೇಕಲ್ಲ, ಬಂದಿಲ್ಲ.
ಹಾಂ, ಹಿಂಗತ್ತಾರ ಹಿಂಗತ್ತಾರ ಅದಕ್ಕೆ ನೀವು ಅದೊಂದು ಮಾತು ಹೇಳಿದ್ರೆ ಗಣೇಶ ನಾನು ಅದನ್ನು ಹೇಳಿಸಿ ಇದೊಂದು ಮಾಡೋದವ ಚೇರೋ ಕಿತ್ತ ಹೆಚ್ಚಾಗ್ತದ.
ಅದಕ್ಕೆ ಈ ತಾರತಮ್ಯ ಆಗೈತಿ. ಕಡಿಮೆ ಇದ್ದವನಿಗೆ ಹೆಚ್ಚು ಬಂದೈತಿ, ಹೆಚ್ಚು ಇದ್ದವನಿಗೆ ಪೂರ್ತಿ ಹಾಳಾದವನಿಗೆ ದುಡ್ಡೇ ಬಂದಿಲ್ಲ.
ಇದೊಂದು ನೀವು ಮಾಡೋದ ಹೇಳಿ ನಾನು
ಅದಕ್ಕೆ ಆ ತಾರತಮ್ಯ ಏನಾಗ್ಯದ ಅದನ್ನು ಸರಿಯಾಗಿ ಪರಿಶೀಲಿಸಿ ಅದನ್ನು ಕೂಡ ಬಿಡುಗಡೆ ಮಾಡ್ಬೇಕಂತೇಳಿ ಜಿಲ್ಲಾಧಿಕಾರಿಗಳು ಹೇಳಾಕ, ಇಲ್ಲ ನಾನು ಅದನ್ನು ಪರಿಶೀಲಿಸಿ ಅದನ್ನು ಯೋಗ್ಯ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಇದೊಂದು ಮಾಡೋದಪ್ಪ ಅಂದ್ರೆ ನಮಗೆ ಹೇಳಿ ಕೊಡ್ತೀನಿ. ಮನಮೋಹನ್ ಮುತ್ತ ಇಲ್ಲ ಈಗ, ಮನಮೋಹನ್ ಮುತ್ತ ಹೋಗ್ಯಾನ, ಮನಮೋಹನ್ ನಾನು ಹೇಳ್ತೀನಿ ಕೆಲಸ ನೀವು ಮಾಡಬೇಕು. ನಿಮ್ಗೆ ಒಟ್ಟು ಸಣ್ಣ ಪುಟ್ಟ ಸಮಸ್ಯೆ ಇರ್ತಾವೆ, ಏನು ಇಲ್ಲ, ಆಫೀಸಲ್ಲಿ ಎಲ್ಲ ನಿಮ್ಮ ಮನೆ
ಅದರಂತೆ ಈ ನೀರಾವರಿ ಹೋರಾಟಕ್ಕೆ ಈ ಏನು ವಿಶೇಷ ಅಧಿವೇಶನ ಕರೆದಾರ, ಈ ಅಧಿವೇಶನದೊಳಗೆ ಜರ್ಕರ್ತ ಈ ನಮ್ಮ ನೀರಾವರಿ ಹೋರಾಟದ ಬಗ್ಗೆ ಅಥವಾ ನೀರಾವರಿ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಆಗದೆ ಅಲ್ಲಿ ಹಣ ತೆಗೆದಿಡಿಸುವಂಥ ಯೋಜನೆ ಆಗದೇ ಇದ್ರೆ ಈ ಮತ್ತೆ ಈ ಬಜೆಟ್ ಅಧಿವೇಶನ ಮುಂದೆ ಮಾರ್ಚ್ ಮೊದಲನೇ ವಾರದೊಳಗೆ ಕರೆಯುವಂಥ ಇದ್ರೊಳಗೆ ಐತಿ. ನಾವು ಫೆಬ್ರವರಿ ಒಳಗೆ ಮಾತ್ರ ಎಲ್ಲ ಹಳ್ಳಿ ಹಳ್ಳಿ ತಿರುಗಾಡಿ ಹೇಳಿ ಮುಂದಿನ ದಿನಮಾನದೊಳಗೆ ಪಾದಯಾತ್ರೆ ಮುಖಾಂತರ ಇದು ಪುನಃ ದೊಡ್ಡ ಪ್ರಮಾಣ ಮಟ್ಟದೊಳಗೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಅದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಸರ್ಕಾರಕ್ಕೆ ನಾವು ಈ ಮೂಲಕ ಎಚ್ಚರಿಕೆಯನ್ನು ಕೂಡ ಕೊಡ್ತೇವೆ. ನನ್ನ ಹೆಸರು ಮಲ್ಲನಗೌಡ ಮಹಾದೇವಗೌಡ ಪಾಟೀಲ್, ಭಾರತೀಯ ಕಿಸಾನ್ ಸಂಘದ ಉತ್ತರ ಪ್ರಾಂತ ಉಪಾಧ್ಯಕ್ಷ.
ಓಕೆ ಸರ್. ಓಕೆ.
ಇನ್ಸೂರೆನ್ಸ್ ಕೊಡಬೇಕು. ಅದೇ ರೀತಿ ರ- ಕೇಂದ್ರ ಸರ್ಕಾರದವರು ಎಂಟು ಸಾವಿರ ರೂಪಾಯಿ ಬೆಂಬಲ ಬೆಲೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದವರು ಸಹಿತ ಒಂದು ಸಾವಿರ.